ಪೋಸ್ಟ್ ಆಫೀಸ್ನ ಆರ್ ಡಿ ಸ್ಕೀಮ್ ಇಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡಿದರೆ ನಿಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಬಡ್ಡಿ ಸಿಗುತ್ತೆ ಸ್ನೇಹಿತರೆ. ಹೌದು, ಪೋಸ್ಟ್ ಆಫೀಸ್ನ ಎಲ್ಲ ಸ್ಕೀಮ್ಗಳಿಗಿಂತ ಅತಿ ಹೆಚ್ಚು ಬಡ್ಡಿ ಇಡೋ ಸ್ಕೀಮ್ ಬಂದು ಪೋಸ್ಟ್ ಆಫೀಸ್ನ ಆರ್ ಡಿ ಸ್ಕೀಮ್, ಅಂದ್ರೆ ರೆಕರಿಂಗ್ ಡಿಪಾಸಿಟ್ ಸ್ಕೀಮ್ ಅಂತ ಸ್ನೇಹಿತರೆ. ಹೌದು ಸ್ನೇಹಿತರೆ, ಪೋಸ್ಟ್ ಆಫೀಸ್ನ ಆರ್ ಡಿ ಸ್ಕೀಮ್ ಇಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮ್ಮ ಹಣವು hundred percent safe and secure ಆಗಿರುತ್ತೆ. ಅದೇ ನೀವು ಹೆಚ್ಚಿನ ಬಡ್ಡಿ ಅಥವಾ ಹೆಚ್ಚು ರಿಟರ್ನ್ ಬೇಕಂತ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮ್ಮ ಹಣ ರಿಸ್ಕ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಮ್ಯೂಚುವಲ್ ಫಂಡ್ ಇರ್ಬೋದು ಅಥವಾ ಶೇರ್ ಮಾರ್ಕೆಟ್ ಇರ್ಬೋದು. ಇಲ್ಲಿ ನಿಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಹಣವು ರಿಸ್ಕ್ ಇರುತ್ತೆ. ಯಾಕೆಂದ್ರೆ ನಿಮ್ಗೆ ಗೊತ್ತೇ ಗೊತ್ತಿರುತ್ತೆ, ಶೇರ್ ಮಾರ್ಕೆಟ್ ಮೇಲೆ ನಿಮ್ಗೆ ಬಡ್ಡಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಆದ್ರೆ ಈ post office R D scheme ಅಲ್ಲಿ ನಿಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಪಕ್ಕಾ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ ಸಿಗುತ್ತೆ. ಹಣವು ಪಕ್ಕಾ ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ ಸ್ನೇಹಿತರೆ. ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ನಿಮ್ಮ ಹಣವು ನಿಮ್ಮ ಹಣಕ್ಕೆ ಯಾವುದೇ ರಿಸ್ಕ್ ಇರುವುದಿಲ್ಲ ಸ್ನೇಹಿತರೆ. ಸೊ ಈ ಆರ್ ಡಿ ಸ್ಕೀಮ್ ಅಲ್ಲಿ ಎಷ್ಟು ಹಣವನ್ನು ಹೂಡಿಕೆ ಮಾಡಬಹುದು, ಎಷ್ಟು ಹಣ ಹೂಡಿಕೆ ಮಾಡಿದ್ರೆ ಎಷ್ಟು ಬಡ್ಡಿ ಸಿಗುತ್ತೆ, ಹಾಗೇನೆ ಟೈಮ್ ಪೀರಿಯಡ್ ಎಷ್ಟು, ಹಾಗೇನೆ ಒಂದು ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ರೆ ಬಡ್ಡಿ ಎಷ್ಟು ಸಿಗುತ್ತೆ, ಫಾರ್ ಎಕ್ಸಾಂಪಲ್ ಐದು ಸಾವಿರ ರೂಪಾಯಿ ಹೂಡಿಕೆ ಐದು ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ರೆ ಬಡ್ಡಿ ಎಷ್ಟು ಸಿಗುತ್ತೆ, ಕಂಪ್ಲೀಟ್ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ವೇಳೆ ನೀವಿನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಅನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹೌದು ಸ್ನೇಹಿತರೆ, ಈ ಪೋಸ್ಟ್ ಆಫೀಸ್ನ ಆರ್ ಡಿ ಸ್ಕೀಮ್ ಅಲ್ಲಿ ನಿಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಬಡ್ಡಿ ಸಿಗುತ್ತೆ ಸ್ನೇಹಿತರೆ. ಕ್ವಾರ್ಟರ್ಲಿ ನಿಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಬಡ್ಡಿ ಸಿಗುತ್ತೆ ಸ್ನೇಹಿತರೆ. ಹಾಗೇನೆ ಮುಂಚೆ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂದೆ ಫೈವ್ ಪಾಯಿಂಟ್ ಏಟ್ ಇತ್ತು, ಬಟ್ ಇವಾಗ six point seven percentage rate of interest ಆಗಿದೆ ಸ್ನೇಹಿತರೆ. ಹಾಗೇನೆ ಈ ಆರ್ ಡಿ ಸ್ಕೀಮ್ ಅಲ್ಲಿ ಎಷ್ಟು ಕನಿಷ್ಠ ಎಷ್ಟು ಅಮೌಂಟ್ ಅನ್ನು ಹೂಡಿಕೆ ಮಾಡಬಹುದು ಅಂದ್ರೆ ಸ್ನೇಹಿತರೆ, ಕನಿಷ್ಠ ತಿಂಗಳಿಗೆ ನೂರು ರೂಪಾಯಿಂದ ಹಿಡಿದು ಮ್ಯಾಕ್ಸಿಮಮ್ ನೋ ಲಿಮಿಟ್, ಒಂದ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ, ಎಪ್ಪತ್ತು ಸಾವಿರ ರೂಪಾಯಿ, ಎಂಬತ್ತು ಸಾವಿರ ರೂಪಾಯಿ ಎಷ್ಟು ಬೇಕಾದ್ರೂ ಹೂಡಿಕೆ ಮಾಡಬಹುದು. ಈ ಆರ್ ಡಿ ಸ್ಕೀಮ್ ಅಲ್ಲಿ ಹೂಡಿಕೆ ಮಾಡೋದಕ್ಕೆ ಯಾವುದೇ ಲಿಮಿಟ್ ಇಲ್ಲ ಸ್ನೇಹಿತರೆ. ಹಾಗೇನೆ ಈ ಆರ್ ಡಿ ಸ್ಕೀಮ್ ಅಲ್ಲಿ ದುಡ್ಡನ್ನು ಹೂಡಿಕೆ ಮಾಡುವ ಅಥವಾ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡುವ ಡೇಟ್ ಯಾವಾಗ ಅಂದ್ರೆ ಸ್ನೇಹಿತರೆ, ಒಂದರಿಂದ ಹದಿನೈದು ಅಥವಾ ಹದಿನಾರರಿಂದ ಮೂವತ್ತು, ಒಂದರಿಂದ ಹದಿನೈದು ಅಥವಾ ಹದಿನಾರರಿಂದ ಮೂವತ್ತೊಂದು, ಎರಡು ಟೈಮ್ ಇರುತ್ತೆ. ಅಕೌಂಟ್ ಅಕೌಂಟ್ ಓಪನ್ ಮಾಡುವ ಡೇಟ್ ಬಂದು ಒಂದರಿಂದ ಹದಿನೈದು ಅಥವಾ ಹತ್ತರಿಂದ ಮೂವತ್ತೊಂದು, ಆ ಡೇಟ್ ಒಳಗೆ ನೀವು ಅಕೌಂಟ್ ಓಪನ್ ಮಾಡಿ ಮಂತ್ಲಿ ಮಂತ್ಲಿ ಅಮೌಂಟ್ ಅನ್ನು ಕಟ್ಟಬಹುದು ಸ್ನೇಹಿತರೆ. ಹಾಗೇನೆ ಈ ಪೋಸ್ಟ್ ಆಫೀಸ್ ನ ಆರ್ ಡಿ ಸ್ಕೀಮ್ ಅನ್ನು ಯಾರೆಲ್ಲ ಓಪನ್ ಮಾಡಬಹುದು ಅಂದ್ರೆ ಹತ್ತು ವರ್ಷ ಮೇಲ್ಪಟ್ಟಿರುವ ಯಾವುದೇ ವ್ಯಕ್ತಿ ಕೂಡ ಈ ಪೋಸ್ಟ್ ಆಫೀಸ್ ನ ಆರ್ ಡಿ ಸ್ಕೀಮ್ ಅನ್ನು ಓಪನ್ ಮಾಡಬಹುದು ಸ್ನೇಹಿತರೆ. ಹಾಗೇನೆ ಜಾಯಿಂಟ್ ಅಕೌಂಟ್ ಅಂದ್ರೆ ಆ ತಂದೆ ತಾಯಿ ಅಥವಾ ಆ, ಅಪ್ಪ ಮಗ, ಅಪ್ಪ ಅಮ್ಮ, ಗಂಡ ಹೆಂಡತಿ, ಈ ರೀತಿಯಾಗಿ ಜಾಯಿಂಟ್ ಅಕೌಂಟ್ ಕೂಡ ಓಪನ್ ಮಾಡಬಹುದು ಸ್ನೇಹಿತರೆ. ಟೋಟ್ಲು ಟೋಟ್ಲು ಮೂರು ಜನ ಸೇರಿಸಿ ಜಾಯಿಂಟ್ ಅಕೌಂಟ್ ಈ post office R D account open ಮಾಡಬಹುದು ಸ್ನೇಹಿತರೆ. ಅಥವಾ ಹತ್ತು ವರ್ಷಕ್ಕಿಂತ ಕಮ್ಮಿ ಇದ್ರೆ ಅವರ ತಂದೆ ತಾಯಿ ಹೆಸರಲ್ಲಿ ಮಗುನ ನಾಮಿನಿ ಹಾಕೊಂಡು ಅಕೌಂಟ್ ಓಪನ್ ಮಾಡಿ ಅಕೌಂಟ್ ಅಕೌಂಟ್ ಅನ್ನ ಓಪನ್ ಮಾಡಬಹುದು ಸ್ನೇಹಿತರೆ.
ಹಾಗೇನೆ ಟೆನ್ಯೂರ್, ಈ ಆರ್ ಡಿ ಅಕೌಂಟ್ ನ ಅವಧಿ ಎಷ್ಟಪ್ಪ ಅಂದ್ರೆ ಮಿನಿಮಮ್ ಐದು ವರ್ಷಗಳು. ಹೌದು, ಈ ಆರ್ ಡಿ ಅಕೌಂಟ್ ನ ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಮಿನಿಮಮ್ ಐದು ವರ್ಷ ತನಕ ನೀವು ಅಮೌಂಟ್ ನ ಮಂತ್ಲಿ ಮಂತ್ಲಿ ಕಟ್ತಾ ಹೋಗ್ಬೇಕು ಸ್ನೇಹಿತರೆ. ನಂತರ ಏಜ್ ಲಿಮಿಟ್, ಈ ಪೋಸ್ಟ್ ಆಫೀಸ್ ನ ಆರ್ ಡಿ ಅಕೌಂಟ್ ಓಪನ್ ಮಾಡೋದಕ್ಕೆ ಯಾವುದೇ ಏಜ್ ಲಿಮಿಟ್ ಇಲ್ಲ, ಯಾರ ಹೆಸರು ಬೇಕಾದ್ರೂ ಓಪನ್ ಮಾಡಬಹುದು ಸ್ನೇಹಿತರೆ. ಇವಾಗ ನೀವು ಆರ್ ಡಿ ಅಕೌಂಟ್ ಓಪನ್ ಮಾಡಿದ ಮೇಲೆ ಮಂತ್ಲಿ ಮಂತ್ಲಿ ಅಮೌಂಟ್ ಕಟ್ತೀರಾ. ಬೈ ಚಾನ್ಸ್ ಒಂದ್ ಸಮಯ ಕಟ್ಟಕ್ಕಾಗಿಲ್ಲ ಅಂದ್ರೆ ನೀವು ಲೇಟ್ ಆಗಿ ಕಟ್ತೀರಾ ಅಂದ್ರೆ ಅದಕ್ಕೆ ಇಂತಿಷ್ಟು ಪೆನಲ್ಟಿ ಬೀಳುತ್ತೆ. ಹೌದು ಸ್ನೇಹಿತರೆ, ಡಿಫಾಲ್ಟ್ ಫೀಸ್ ಬೀಳುತ್ತೆ. ಹೌದು, ಪೋಸ್ಟ್ ಆಫೀಸ್ ನ ಆರ್ ಡಿ ಅಕೌಂಟ್ ಅಲ್ಲಿ ಮಂತ್ಲಿ ಮಂತ್ಲಿ ಅಮೌಂಟ್ ಕಟ್ತಾ ಇರ್ತೀರಾ. ಬೈ ಚಾನ್ಸ್ ಒಂದ್ ಎರಡು ದಿನ ಕಟ್ಟಕ್ಕೆ ನಿಮ್ಗೆ ಲೇಟ್ ಆಯ್ತು ಅಂದ್ರೆ ನಿಮ್ಗೆ ಒಂದ್ ರೂಪಾಯಿ ನೀವು ಕಟ್ಟಬೇಕು. ಅಂದ್ರೆ ನೂರು ರೂಪಾಯಿ ನೂರು ರೂಪಾಯಿಗೆ ಒಂದ್ ರೂಪಾಯಿ ನೀವು ಪೆನಾಲ್ಟಿ ಕಟ್ಟಬೇಕು ಸ್ನೇಹಿತರೆ. ನೂರು ರೂಪಾಯಿಗೆ ಒಂದ್ ರೂಪಾಯಿ ಅಂದ್ರೆ ಸಾವಿರ ರೂಪಾಯಿಗೆ ಹತ್ತು ರೂಪಾಯಿ, ಹತ್ತು ಸಾವಿರಕ್ಕೆ ನೂರು ರೂಪಾಯಿ, ಈ ರೀತಿಯಾಗಿ ನೀವು ಪೆನಾಲ್ಟಿಯನ್ನ ಕಟ್ಟಬೇಕು ಸ್ನೇಹಿತರೆ. ಎಷ್ಟು ಅಮೌಂಟ್ ಕಟ್ತೀರಾ ಅದ್ರ ಮೇಲೆ ನೀವು ಪೆನಾಲ್ಟಿಯನ್ನು ಕಟ್ಟಬೇಕು. ನಾಲ್ಕು ಕಂತು ನೀವು ಕಟ್ಟಿಲ್ಲ ಅಂದ್ರೆ ನಿಮ್ಮ ಆರ್ ಡಿ ಅಕೌಂಟ್ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಸೊ ಯಾರು ಆರ್ ಡಿ ಅಕೌಂಟ್ ನ ಕಟ್ಟಬೇಕು ಅಂತಿರೋ ಅವರು ಡ್ಯೂ ಮಾಡ್ಕೋಬೇಡಿ, ಮಂತ್ಲಿ ಮಂತ್ಲಿ ಕಟ್ಟಿ. ಒಂದು ವೇಳೆ ನೀವು ಒಂದು ಎರಡು ಮೂರು ಓಕೆ ವೇಟ್ ಮಾಡ್ತಾರೆ, ಬೈ ನಾಲ್ಕು ಮಂತ್ ತನಕ ನೀವು ಕಟ್ಟಿಲ್ಲ ಅಂದ್ರೆ ನಿಮ್ಮ ಆರ್ ಡಿ ಅಕೌಂಟ್ ಕ್ಯಾನ್ಸಲ್ ಆಗುತ್ತೆ. ಹಾಗೆಯೇ ಈ post office R D account ನ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂದ್ರೆ ಈ post office R D account ನ ಒಂದು ಪೋಸ್ಟ್ ಆಫೀಸ್ ಇಂದ ಮತ್ತೊಂದು ಊರಿನ ಪೋಸ್ಟ್ ಆಫೀಸ್ಗೆ ಟ್ರಾನ್ಸ್ಫರ್ ಮಾಡ್ಕೋಬಹುದು ಸ್ನೇಹಿತರೆ. ಹಾಗೇನೆ ಈ post office post office R D account ಅಲ್ಲಿ ನಾಮಿನಿ ಫೆಸಿಲಿಟಿ ಇದೆ, ನಾಮಿನಿ ಬೇಕಾದ್ರೆ ಹಾಕಬಹುದು ಸ್ನೇಹಿತರೆ. ಹಾಗೇನೆ ಅಮೌಂಟ್ ಕಟ್ಟೋದು ಎಲ್ಲಿ ಯಾವ ರೀತಿ ಅಂದ್ರೆ ಸ್ನೇಹಿತರೆ, ನೀವು ಆನ್ಲೈನ್ ಮೂಲಕ ಬೇಕಾದ್ರೆ ನೀವು ಪೇಮೆಂಟ್ ಮಾಡಬಹುದು, ಅಥವಾ ಪೋಸ್ಟ್ ಆಫೀಸ್ ಹೋಗ್ಬಿಟ್ಟು ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡಬಹುದು, ಅಥವಾ mobile banking, net banking. So ಈ ರೀತಿಯಾಗಿ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ನೀವು ಪೋಸ್ಟ್ ಆಫೀಸ್ ಆರ್ ಡಿ ಅಕೌಂಟ್ಗೆ ಮಂತ್ಲಿ ಮಂತ್ ಇನ್ವೆಸ್ಟ್ಮೆಂಟ್ ಮಾಡಬಹುದು ಸ್ನೇಹಿತರೆ. ಲೋನು, ಹೌದು, ಈ ಆರ್ ಡಿ ಅಕೌಂಟ್ ಅಕೌಂಟ್ open ಮಾಡದ ಮೇಲೆ ಒಂದು ವರ್ಷ ಆದ ಮೇಲೆ ನಿಮ್ಗೆ ಬೇಕಿದ್ರೆ ನೀವು ಈ ಎಷ್ಟೇ ಅಮೌಂಟ್ ಕಟ್ಟಿದ್ರು ಅಷ್ಟ ಶೇಕಡ ಫಿಫ್ಟಿ ಪರ್ಸೆಂಟ್ ತನಕ ನೀವು ಲೋನ್ ತಗೋಬಹುದು ಸ್ನೇಹಿತರೆ. ಹೌದು, ಒಂದ್ ವರ್ಷ ಆಗ್ಬೇಕು. ಹೌದು, ನೀವು ಕಂಟಿನ್ಯೂ ಆಗಿ ಒಂದ್ ವರ್ಷ ಕಟ್ಟಿರ್ಬೇಕು. ಒಂದ್ ವರ್ಷ ಕಟ್ಟಿ ಆದ ಮೇಲೆ ನೀವು ಎಷ್ಟೇ ಅಮೌಂಟ್ ಕಟ್ಟಿದ್ರು ಅದರ ಶೇಕಡ ಫಿಫ್ಟಿ ಪರ್ಸೆಂಟ್ ನೀವು ಲೋನ್ ತಗೋಬಹುದು ಸ್ನೇಹಿತರೆ. ಸೊ ಆ ಲೋನ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಪ್ಪ ಅಂದ್ರೆ ನಿಮ್ಮ ಆರ್ ಡಿ ಅಕೌಂಟ್ ಅಲ್ಲಿ ಎಷ್ಟು ಕೊಡ್ತಾರೋ ರೇಟ್ ಆಫ್ ಇಂಟ್ರೆಸ್ಟ್ ಅದಕ್ಕೆ ಟೂ ಪರ್ಸೆಂಟ್ ಆಡ್ ಮಾಡ್ಬಿಟ್ಟು ನೀವು ಬಡ್ಡಿ ಕಟ್ಟಬೇಕು. ಈಗ ಎಕ್ಸಾಂಪಲ್, ಇವಾಗ ಪೋಸ್ಟ್ ಆಫೀಸ್ ಆರ್ ಡಿ ಅಕೌಂಟ್ಗೆ ನಿಮಗೆ ಬಡ್ಡಿ ಸಿಗೋದು ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ. ನೀವು ಲೋನ್ ತಗೊಂಡ್ರೆ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಡ್ಡಿ ಕಟ್ಟಬೇಕು ಸ್ನೇಹಿತರೆ ವರ್ಷಕ್ಕೆ. ನಂತರ ಪ್ರೀಮೇಚರ್ ಕ್ಲೋಸರ್ ಅಂದ್ರೆ ನೀವು ಆರ್ ಡಿ ಅಕೌಂಟ್ ಓಪನ್ ಮಾಡ್ಬಿಟ್ಟು ನನಗೆ ಕಟ್ಟಕ್ಕಾಗಲ್ಲ, ಕಷ್ಟ ಆಗತ್ತೆ ಅಂದ್ರೆ ನೀವು ಬೇಕಾದ್ರೆ ಕ್ಲೋಸ್ ಮಾಡ್ಕೋಬಹುದು. ಅಂದ್ರೆ ಕನಿಷ್ಠ ಮೂರು ವರ್ಷಗಳು ನೀವು ಕರೆಕ್ಟಾಗಿ ಕಟ್ಟಿರ್ಬೇಕು. ಹೌದು, ಆರ್ ಡಿ ಅಕೌಂಟ್ ನ ಓಪನ್ ಮಾಡ್ಬಿಟ್ಟು ಮೂರು ವರ್ಷ ಆದ ಮೇಲೆ ನೀವು ಬೇಡ ಅಂದ್ರೆ ಆರ್ ಡಿ ಅಕೌಂಟ್ ನ ಕ್ಯಾನ್ಸಲ್ ಮಾಡ್ಕೋಬಹುದು. ಸೊ ಅದಕ್ಕೆ ನೀವು ಎಷ್ಟು ವರ್ಷ ಕಟ್ಟಿದ್ರೆ ಮೂರು ವರ್ಷ, ಅದಕ್ಕೆ ಏನಿರುತ್ತೆ ರೇಟ್ ಆಫ್ ಇಂಟ್ರೆಸ್ಟ್ ಅದಕ್ಕೆ ಕೊಡ್ತಾರೆ. ಬಾ ಆ ಬಾಕಿ ಉಳಿದ ಅಮೌಂಟ್ ನಿಮಗೆ ನಿಮ್ಮ ಪೋಸ್ಟ್ ಆಫೀಸ್ ನ ಎಸ್ ಬಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಸ್ನೇಹಿತರೆ.
ಸೊ ಮೆಚುರಿಟಿ, ನೀವು post office R D account ನ ಮಿನಿಮಮ್ ಅವಧಿ ಬಂದು ಐದು ವರ್ಷಗಳು. ಐದು ವರ್ಷ ಆದ ಮೇಲೆ ಬೇಕಾದ್ರೆ ಅಮೌಂಟ್ ನ ಡ್ರಾ ಮಾಡ್ಬೋದು ಬಡ್ಡಿ ಸಮೇತ. ನೀವು ಬೇಡ ಅಂದ್ರೆ ನಿಮ್ಗೆ ಇನ್ನೂ ಬೇಕು ಕಂಟಿನ್ಯೂ ಮಾಡ್ತಿದ್ರೆ ನೀವು ಇನ್ನೂ ಬೇಕಾದ್ರೆ ಐದು ವರ್ಷ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಆರ್ ಡಿ ಅಕೌಂಟ್ ನ ಅಪ್ಲಿಕೆಂಟ್ ಡೆತ್ ಆದ್ರೆ ನಾಮಿನಿಗೆ ಪೇಮೆಂಟ್ ಹೋಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನ ಪೋಸ್ಟ್ ಆಫೀಸ್ ಕೊಟ್ಬಿಟ್ರೆ ಅವ್ರು ಚೆಕ್ ಮಾಡ್ಬಿಟ್ಟು ನಾಮಿನಿ ಡಾಕ್ಯುಮೆಂಟ್ಸ್ ನಾಮಿನಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಬಿಟ್ಟು ಸಂಬಂಧಪಟ್ಟ ನಾಮಿನಿಗೆ ಈ R D account amount send ಆಗುತ್ತೆ ಸ್ನೇಹಿತರೆ. ಈಗ ನೋಡೋಣ ಪೋಸ್ಟ್ ಆಫೀಸ್ ನ ಆರ್ ಡಿ ಅಕೌಂಟ್ ನಲ್ಲಿ ಎಷ್ಟೆಷ್ಟು ಅಮೌಂಟ್ ಹೂಡಿಕೆ ಮಾಡಿದ್ರೆ ಎಷ್ಟೆಷ್ಟು ಬಡ್ಡಿ ಸಿಗುತ್ತೆ ಅಂತ. ಈಗ ಮಂತ್ಲಿ ನೀವು ಐನೂರು ರೂಪಾಯಿ ಅಂತ ಅನ್ಕೊಳ್ಳಿ. ಐನೂರು ರೂಪಾಯಿ ಹೂಡಿಕೆ ಮಾಡಿದ್ರೆ ನಿಮಗೆ six point seven six point seven percent ಬಡ್ಡಿಯಲ್ಲಿ ಐದು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ನೀವು ಕಟ್ತೀರಾ ಅಸಲಿ ಅಮೌಂಟ್. ಅದಕ್ಕೆ ಬಡ್ಡಿ ಬಂದು ಐದು ಸಾವಿರದ ಎಂಟುನೂರ ಎಂಬತ್ತೊಂದು ಬರುತ್ತೆ. ಟೋಟಲ್ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತೊಂದು ಬರುತ್ತೆ. ಹಾಗೆ ನೀವು ತಿಂಗಳಿಗೆ ಸಾವಿರ ರೂಪಾಯಿ ಅನ್ಕೊಳ್ಳಿ. ಸಾವಿರ ರೂಪಾಯಿ ಕಟ್ಟಿದ್ರೆ ನೀವು ಐದು ವರ್ಷಕ್ಕೆ ಕಟ್ಟ ಅಮೌಂಟ್ ಅರವತ್ತು ಸಾವಿರ ರೂಪಾಯಿ. ಅದಕ್ಕೆ ಬಡ್ಡಿ ಬಂದು ಹನ್ನೊಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಸಿಗುತ್ತೆ. ಟೋಟಲ್ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಸಿಗುತ್ತೆ. ಒಂದು ವೇಳೆ ಒಬ್ಬ ವ್ಯಕ್ತಿಯ ಸಂಬಳ ಐವತ್ತು ಸಾವಿರ ರೂಪಾಯಿ ಇರುತ್ತೆ ಅನ್ಕೊಳ್ಳಿ, ಒಂದು ಕಂಪನಿ ಕೆಲಸ ಮಾಡ್ತಾರೆ ಅನ್ಕೊಳ್ಳಿ, ಅವರು ಅವರು ಆರಾಮಾಗಿ ಐದು ಸಾವಿರ ರೂಪಾಯಿ ಕಟ್ಬೋದು. ಸೊ ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕಟ್ತಾರೆ. ಅದಕ್ಕೆ ಬಡ್ಡಿ ಬಂದು ಐವತ್ತಾರು ಸಾವಿರದ ಎಂಟುನೂರ ಮೂವತ್ತು ಸಿಗುತ್ತೆ. ಟೋಟಲ್ ಮೂರು ಲಕ್ಷದ ಐವತ್ತಾರು ಸಿಗುತ್ತೆ. ಹಾಗೇನೆ ಹತ್ತು ಸಾವಿರ ರೂಪಾಯಿ ನೋಡೋಣ ನೋಡೋಣ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಮಂತ್ಲಿ ಮಂತ್ಲಿ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಅವರು ಟೋಟಲ್ ಕಟ್ಟುವಂತ ಅಮೌಂಟ್ ಆರು ಲಕ್ಷ. ಅದಕ್ಕೆ ಬಡ್ಡಿ ಬಂದು ಒಂದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಬಡ್ಡಿ ಸಿಗುತ್ತೆ. ಟೋಟಲ್ ವ್ಯಾಲ್ಯೂ ಬಂದು ಏಳು ಲಕ್ಷದ ಹದಿಮೂರು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಸಿಗುತ್ತೆ ಐದು ವರ್ಷ ಆದ ಮೇಲೆ. ಸೊ ಈ ರೀತಿಯಾಗಿ ಎಷ್ಟು ಬೇಕಾದ್ರೆ ಹೂಡಿಕೆ ಮಾಡೋದು. ಫಾರ್ ಎಕ್ಸಾಂಪಲ್ ಇಪ್ಪತ್ತು ಸಾವಿರ ರೂಪಾಯಿ ಅನ್ಕೊಳ್ಳಿ, ನೀವು ಹನ್ನೆರಡು ಲಕ್ಷ ಕಟ್ತೀರಾ. ಮಂತ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಐದು ವರ್ಷಕ್ಕೆ ನೀವು ಕಟ್ಟೋ ಅಮೌಂಟು ಹನ್ನೆರಡು ಲಕ್ಷ. ಅದಕ್ಕೆ ಬಡ್ಡಿ ಬಂದು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರ ಹದಿನೈದು. ಟೋಟಲ್ ನಿಮಗೆ ಅಸಲು ಬಡ್ಡಿ ಎಲ್ಲ ಸೇರಿಸಿ ಹದಿನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರ ಹದಿನೈದು ರೂಪಾಯಿ ಸಿಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಕೆ ನಿಮ್ಮ ಕೆಪಾಸಿಟಿಗೆ ಅನುಕೂಲವಾಗಿ ನೀವು ಅಮೌಂಟ್ ಅನ್ನು post office R D account ಹೂಡಿಕೆ ಮಾಡಬಹುದು. ಇದು ಇದು ಒಂದು ಸರ್ಕಾರದ ಸ್ಕೀಮ್ ಆಗಿರೋದ್ರಿಂದ ನಿಮ್ಮ ಹಣಕ್ಕೆ ಯಾವುದೇ ಮೋಸ ಆಗುದಿಲ್ಲ, ರಿಸ್ಕ್ ಇರೋದಿಲ್ಲ, ಪಕ್ಕಾ ಗ್ಯಾರಂಟಿ ಇಂಟ್ರೆಸ್ಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗೇನೆ ಪೋಸ್ಟ್ ಆಫೀಸ್ ನ ಆರ್ ಡಿ ಅಕೌಂಟ್ ಓಪನ್ ಮಾಡೋದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ ಏನಪ್ಪಾ ಅಂದ್ರೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಎರಡು ಫೋಟೋಸ್, ಇಷ್ಟು ಕೊಟ್ಟರೆ ಸಾಕು. ಟೂ ಡೇಸ್ ಅಲ್ಲಿ ಪೋಸ್ಟ್ ಆಫೀಸ್ ನ ಆರ್ ಡಿ ಅಕೌಂಟ್ ನ ಓಪನ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೇನೆ ಈ ನೀವೇ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thanks for watching.